ಜಮಖಂಡಿ ನಗರಸಭೆ ಕಾರ್ಯಾಲಯದಲ್ಲಿ ಉಪ ವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪ ವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ, ಸಾರ್ವಜನಿಕರಿಂದ ಕುಡಿಯುವ ನೀರಿನ ಸಮಸ್ಯೆ, ಶೌಚಾಲಯಗಳ ನಿರ್ಮಾಣ ಮತ್ತು ನಿರ್ವಹಣೆ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಅರ್ಜಿಗಳು ಬಂದಿವೆ ಎಂದರು. ಇನ್ನು ನಗರಸಭೆ ಒಂದು ದೊಡ್ಡ ಮನೆ ಇದ್ದ ಹಾಗೆ, ಸಮಸ್ಯೆಗಳು ಬರುವುದು ಸಹಜ. ಹಾಗಾಗಿ ಅರ್ಜಿಗಳನ್ನು ಮೂರು ವಿಭಾಗಗಳನ್ನಾಗಿ ಮಾಡಿಕೊಂಡು ಕೂಡಲೇ ತ್ವರಿತವಾಗಿ ಬಗೆಹರಿಸುವ ಪ್ರಯತ್ನ ಮಾಡುತ್ತೇವೆ ಎಂದರು.
ಸರ್ಕಾರ ಒಂದ್- ಒಂದು ವ- ಏಕಪಕ್ಷೀಯವಾಗಿ ಯಾರೋ ಒಬ್ರು ಮಾಡಕ್ಕಾಗಂಗಿಲ್ಲ. ಇದು ಏನಂದ್ರೆ ಎಲ್ಲರಿಗೂ ಸಮಾನ ಪಾಲುದಾರಿಕೆ ಇರ್ತದೆ, ಎಲ್ಲರೂ ಕೈ ಜೋಡಿಸಿದ್ರೆ ಆಗ್ತದೆ. ಎಲ್ಲರದು ಹೆಂಗಂದ್ರೆ ಎಲ್ಲರದು ಯಾವ್ಯಾವ ರೀತಿ ಅವ್ರವ್ರ ಜವಾಬ್ದಾರಿಗಳನ್ನ ಯಾವುದೇ ರೀತಿ ಇನ್ಫ್ಲೂಯೆನ್ಸ್ಗೆ ಒಳ ಒಳಪಡಿಸದೆ ಏನ್ ಮಾಡ್ತಿರ್ತಾರೆ. ಹಿಂದೆ ಎಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಕೆಲವೊಂದು ಏರಿಯಾ ಡೆವಲಪ್ಮೆಂಟ್ ಮಾಡುವಾಗ, ಆ, ಕೆಲವೊಂದು ಲೇಔಟ್ಗಳ ಅಭಿವೃದ್ಧಿ ಪಡಿಸುವಾಗ ಏನ್ ಮಾಡಿದಾರೆ ಅಂದ್ರೆ ಸುಮ್ಮನೆ ರಾಜಕೀಯ ಒತ್ತಡ ಮಾಡಿ ಈಗ ಆಗಿಲ್ಲ, ಈಗ ಆಗ್ತಾ ಇಲ್ಲ, ಹಿಂದೆ ಆಗ್ಬಿಟ್ಟಿದಾವಲ್ಲ, ಈಗ ಅದನ್ನ ನಾವು ಜಕ್ಕೊಂಡು ಹೋಗ್ಬೇಕಾಗಿದೆ. ಅವಾಗ ಏನ್ ಮಾಡಿಬಿಟ್ಟಿದಾರೆ, ಒತ್ತಾಯ ಪೂರ್ವಕವಾಗಿ ಯಾವುದೇ ಅಭಿವೃದ್ಧಿ ಆಗಲ್ದೆ ಅವನ್ನ ಅಪ್ರೂವಲ್ ಕೊಡಿಸೋದು, ಅವುಗಳಿಗೆ ಆ ಸೇಲ್ ಮಾಡಕ್ ಟ್ರಾನ್ಸಾಕ್ಷನ್ ಮಾಡಕ್ ಕೊಟ್ಬಿಡೋದು, ಅವು ಟ್ರಾನ್ಸಾಕ್ಷನ್ ಆಗ್ಬಿಟ್ಟು ಆಮೇಲೆ ತಗೊಂಡ್ರು ಮನಿ ಕಟ್ಟರು, ಅವು ಅಭಿವೃದ್ಧಿ ಆಗಿಲ್ಲ. ಹೀಗೆ ಪ್ರ- ಬೇರೆ ಬೇರೆ ಇದ್ರಲ್ಲಿ ಏನ್ ಒಂದು ಸಾಮಾನ್ಯ ಜನರ ನೋಷನ್ ಏನ್ ಹೇಳ್ರಿ, ಮುನ್ಸಿಪಾಲ್ಟಿ ರೊಕ್ಕ ಕಟ್ಸ್ಕೊತಾರ, ಕೆಲಸ ಆಗಲ್ಲ. ಎಲ್ಲದರಲ್ಲೂ ಇದೆ ಸಾಮಾನ್ಯವಾಗಿ ಏನಂದ್ರೆ ಒಟ್ಟು ದುಡ್ಡು ಕಟ್ಸ್ಕೊತಾರೆ, ಮುನ್ಸಿಪಾಲ್ಟಿ ಟ್ಯಾಕ್ಸ್ ಅಂತ ತಗೋತಾರೆ ಹೊರತಾಗಿ ಅವ್ರಿಂದ ಏನು ಕೆಲಸ ಆಗಲ್ಲ ಅಂತ ಹಿಂಗೊಂದು ಜನರಲ್ ಇದನ್ನ ಬಂದ್ಬಿಟ್ಟು. ಅಫ್ಕೋರ್ಸ್ ಏನಂದ್ರೆ ಮುನ್ಸಿಪಾಲ್ಟಿ ರನ್ ಆಗೋದನ್ನ ನಿಮ್ಮ ತೆರಿಗೆ ಹಣದಲ್ಲಿ, ಸರ್ಕಾರ ರನ್ ಆಗೋದನ್ನ ಎಲ್ಲ ಸಾರ್ವಜನಿಕರ ತೆರಿಗೆ ಹಣದಲ್ಲಿ. ನೀವು ಯಾರು ನಾವು ನೀವು ಯಾರು ಟ್ಯಾಕ್ಸ್ ಕಟ್ಟಲ್ದೆ ಈಗ ಇಲ್ಲಿ ಯಾವ್ದನ್ನು ಏನು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತೆರಿಗೆ ಹಣವನ್ನ ಒಂದೇನಂದ್ರೆ ನಾವು ಸಾರ್ವಜನಿಕರಾಗಿ ಎಲ್ಲರದ್ದು ಏನೋ ಒಂದು ಜವಾಬ್ದಾರಿ ಅಂದ್ರೆ ಅತ್ಯಂತ ಸ್- ಏನು ಸಮರ್ಪಕವಾಗಿ ಅದು ಸದ್ಬಳಕೆ ಆಗತ್ತಿದಿಲ್ಲ, ಎಲ್ಲಾ ಏರಿಯಾಗಳಿಗೆ ಹಂಚಿ ಹೋಗ್ತಾ ಇದೆಯಲ್ಲ, ಅದನ್ನ ಸರಿಯಾಗಿ ಮಾಡ್ತಾ ಇದಾರಿಲ್ಲ ಅನ್ನೋದನ್ನ ನಾವು ಪರಿಶೀಲನೆ ಮಾಡ್ಬೇಕಾಗ್ತದೆ. ಆ ಹಂತದಲ್ಲಿ ಇಂಥವೆಲ್ಲ ತಾವೆಲ್ಲರೂ ಕೂಡ ಆ, ಅಲ್ಲಲ್ಲಲ್ಲಿ ಈಗ ನೋಡ್ರಿ, ಅಲ್ಲಿ ಕಳ್ಳತನ ಬಗ್ಗೆ ಮೊನ್ನೆನೂ ಕೂಡ ಅವ್ರು ಮಾತಾಡಿದ್ರು. ಸುಮಾರು ಅಷ್ಟೊಂದು ಕ್ಯಾಮ್ರಾಗಳನ್ನೆಲ್ಲ ಹಾಕೊಂಡು ಅವರೊಂದು ಸ್ವಯಂ ಇದನ್ನ ಮಾಡ್ಕೊಳ್ಳೋದ್ರಿಂದ ಆ, ಎಷ್ಟೋ ಅವರಿಗೆ ಮಾನಸಿಕವಾಗಿ ಅವ್ರು ನೆಮ್ಮದಿಯಿಂದ ಇರ್ತಾರೆ, ಮತ್ತೆ ಅಲ್ಲಿಂದ ಅಂತ ಆಗೋದು ಕೂಡ ತಪ್ತಾವ. ಎಲ್ಲಾ ಕಡೆಗೂ ಇದು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಎಲ್ಲಾ ಕಡೆ ಏನ್ ಮಾಡಕ್ ಸಾಧ್ಯ ಅಂತಂದ್ರೆ ನಾವು ಯಾವ ಯಾವ ಅಟಿಟ್ಯೂಡ್ ಆಗಿದೀವಿ ಅಂದ್ರೆ ನಮ್ಮ ಮನಿ ಹೊರಸಲ್ ತಕ ನಮ್ಮ ಮನಿ ಹೊರಸಲ್ ಹೊರಗಂದ್ರ ಅದು ಮುನ್ಸಿಪಾಲ್ಟಿ. ಅಲ್ಲಿ ಏನ್ರ ಬೈಕ್ ಹಚ್ತೀನಿ ಅಂದ್ರೆ ಆ ಜಾಗ ನಂದು, ಬೈಕ್ ಹಚ್ಚದ ಜಾಗ ಅಲ್ದಾರ ಅದು ಮುನ್ಸಿಪಾಲ್ಟಿ. ಅಲ್ಲಿ ಹೊಲಸಾದ್ರ ನಡೀತದ, ಅಲ್ಲಿ ಕಸ ಬಿದ್ರೆ ನಡೀತದ, ಅಲ್ಲಿ ಪ್ಲಾಸ್ಟಿಕ್ ಬಿದ್ರೆ ನಡೀತದ, ಅಲ್ಲಿ ಆ, ನಮ್ಮ ಮುಸ್ರಿ ನೀರ್ ಬಿದ್ರೆ ನಡೀತದ, ನಮ್ಮ ಮನಿ ಮುಂದೆ ಗಟರ ಐತೆ ಅದ್ರಾಗ ಬಿದ್ರೆ ನಡೀತದ. ಆದ್ರೆ ಮನೆಯಾಗಿರ್ಬಾರ್ದು. ಮನಿಯೆಲ್ಲ ಸ್ವಚ್ಛ ಇಟ್ಕೋತೀವಿ, ಹೊರಗೆ ತಂದು ಮುನ್ಸಿಪಾಲ್ಟಿ ಜಾಗದಾಗ ಹೊಲಸು ಮಾಡ್ತೀವಿ. ನಿಮ್ಗೆ ಗೊತ್ತಿಲ್ಲ ಮುನ್ಸಿಪಾಲ್ಟಿನೂ ನಮ್ದ ಅನ್ನೋದು. ನೀವ್ ಯಾವಾಗ ನಮ್ಮ ಮುನ್ಸಿಪಾಲ್ಟಿ ಇದು ನಾವೆಲ್ಲರೂ ಸೇರಿ ಆ, ಈ ಮುಂದಿನ ಜಾಗ ಎಲ್ಲ ಸ್ವಚ್ಛ ಮಾಡಿಕೊಂಡ್ರೆ ಏನ್ ಬೇಕಾದ್ರ ಮಾಡ್ಲಿಕ್ಕೆ ಸಾಧ್ಯ ಇದೆ. ನೋಡಿ, ಪ್ರತಿಯೊಬ್ಬರು ಮನೆಗಳನ್ನ ಮುಂದಿನ ಅಂಗಳಗಳನ್ನೆಲ್ಲ ನಮ್ಮ ಅಂಗಳಂತ ತಿಳ್ಕೊಂಡು ಎಲ್ಲರೂ ಸ್ವಚ್ಛವಾಗಿ ಅದಕ್ಕೆ ನೀರ್ ಹಾಕಿ ಎಲ್ಲ ಸ್ವಚ್ಛ ಇಟ್ಕೊಂಡು ಬಿಟ್ರೆ ಗಟರದಲ್ಲಿ ನಾವೆಲ್ಲರೂ ಕೂಡ ಪ್ಲಾಸ್ಟಿಕ್ ಹಾಕದೆ ಹೋದ್ರೆ ಆ, ಯಾವುದೇ ರೀತಿ ಏನು ಆ, ಬಾಟಲ್ಗಳು, ಪ್ಲಾಸ್ಟಿಕ್ ಇದನ್ನ ಮತ್ತೆ ವೇಸ್ಟ್ ಮಟೀರಿಯಲ್ ಮನ್ಯಾಗಿಂದ ಎಲ್ಲಾನು ತಂದು ಹಾಕ್ಲಿಲ್ಲ ಅಂದ್ರೆ ಯಾವ ಡ್ರೈನೇಜು ಬರೀ ನೀರು ಹೋದ್ರೆ ಬ್ಲಾಕ್ ಆಗಲ್ರಿ. ಬ್ಲಾಕ್ ಮಾಡ್ತೀವಿ, ಆಮೇಲೆ ಕ- ಪೌರ ಕಾರ್ಮಿಕರು ಮ- ಮಾಡ್ಬೇಕಂತ ನೀವು ಹೇಳ್ತೀರಿ. ಪ್ರಾಕ್ಟಿಕಲಿ ಸ್ವಲ್ಪ ವಿಚಾರ ಮಾಡ್ರಿ. ಇಡೀ ಇಡೀ ಇಂಥ ದೊಡ್ಡ ಜಮಖಂಡಿ ಅಂತ ನಗರ ಏನು ನಗರಸಭೆಗೆ ಎಷ್ಟು ಜನ ಅದಾರ್ರಿ? ಅರವತ್ತೈದು ಜನ ಪೌರ ಕಾರ್ಮಿಕರು ಅದಾರ. ನಿಮ್ಗೆ ಗೊತ್ತಿರ್ಲಿ, ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿರ್ತದೆ. ನಾವು ಎಲ್ಲ ಹಿರಿಯರಿದ್ದೀರಿ, ನೀವೆಲ್ಲ ನೋಡಿರ್ತೀರಿ, ಬೆಳಗ್ಗೆ ಎದ್ದು ಕೆಲಸ ಅಂತೂ ಚಾಲೂ ಆಗಿರ್ತದೆ. ಆದ್ರೂ ಕೂಡ ಇಡೀ ಸಿಟಿ ಕವರನ್ನ ಅರವತ್ತೈದು ಜನ ಮಾಡಕ್ಕಾಗಲ್ಲ. ಆಕ್ಚುಲಿ ಸ್ಯಾಂಕ್ಷನ್ ಎಷ್ಟು ಬೇಕು ನಿಮ್ಗೆ ಈಗಿನ ಸಿಟಿ ಪಾಪ್ಯುಲೇಷನ್ ಸಂಬಂಧಪಟ್ಟಂತೆ? ಒಂದು ನೂರ ನಲವತ್ತ ಆರು ಜನ, ನಲವತ್ತೈದು ಜನ ಇಲ್ಲಿ ಕೆಲಸ ಮಾಡ್ಬೇಕು. ಎಲ್ಲಿ ಬರೀ ನಗರ ಸ್ವಚ್ಛ ಏನೋ ಪೌರ ಕಾರ್ಮಿಕರು ಬೇಕಾಗುತ್ತಲ್ಲ, ಆ ಸಂಖ್ಯೆ ನೂರ ನಲವತ್ತು ಬೇಕು. ಅದನ್ನ ಈಗಿರ್ತಕ್ಕಂಥ ಅರವತ್ತ ಅರವತ್ತೈದು ಜನರಿಂದ ಮಾಡಕ್ಕೆ ಅಂದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಿಂತ ಕಡಿಮೆ, ನಲವತ್ತೈದು ಪರ್ಸೆಂಟ್ ಜನರಲ್ಲಿ ಈ ಕೆಲಸ ನಡೀತಾ ಇದೆ. ಈ ನಲವತ್ತೈದು ಪರ್ಸೆಂಟ್ ಜನ ಇದ್ದಾಗನೂ ಕೂಡ ಸಾಧ್ಯ ಆದಷ್ಟು ಮಾಡಿ ಮಾಡ್ಕೊಂಡು ಹೊಂಟಿದ್ದಾರೆ. ಇನ್ನು ಇದನ್ನ ನಾವು ಎಲ್ಲರೂ ಸಾರ್ವಜನಿಕರು ಇದಕ್ಕೆ ಏನಾದ್ರು ಕೈ ಜೋಡಿಸಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಇರೋದ್ರ ಮೇಲೆ ನೀವೇ ಅನ್ಬೋದು, ಇನ್ಯಾಕೆ ಅವ್ರನ್ನ ಅರವತ್ತು ಮಂದಿ ರಿಕ್ರೂಟ್ಮೆಂಟ್ ಮಾಡ್ತೀವಿ ಬಿಡ್ರಿ, ಎಲ್ಲ ನಾವು ನಾವು ನಮ್ಮ ನಮ್ಮ ಏರಿಯಾ ಸ್ವಚ್ಛ ಇಟ್ಕೊಂಡ್ರೆ ಉಳಿದಷ್ಟು ಮೇನ್ ಮಾಡ್ಕೊಂಡ್ಬಿಟ್ರೆ ಸ್ವಚ್ಛ ಉಳಿತೈತಲ್ಲ ಅಂತ ಅನ್ಬೋದು. ಅಷ್ಟು ಉಳಿತಾಯ ಆಗ್ತದ. ಆ ಉಳಿತಾಯ ನೀವು ಬೇಕಾದ್ರೆ ಡ್ರೈನೇಜ್ ಮಾಡ್ರಿ, ಹಂಗ್ ಮಾಡ್ರಿ ಅನ್ನೋ ಮಟ್ಟಕ್ಕೆ ಬರ್ತದ. ಆದ್ರೆ ಇಲ್ಲಿ ಏನಂತಂದ್ರೆ ಇದು ಪಾಲುಗಾರಿಕೆ ಅಂತೀವಿ ನಾವು, ಎಲ್ಲರ ಸಹಭಾಗಿತ್ವ, ಎಲ್ಲಾ ಸಾರ್ವಜನಿಕರ ಸಹಭಾಗಿತ್ವ ಆದಾಗ ಖಂಡಿತವಾಗಿ ಇದು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಆ ಮೂಲಕ ಮನವಿಯನ್ನು ಮಾಡ್ಕೊಳ್ತೀನಿ, ದಯವಿಟ್ಟು ಇದಕ್ಕೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.